ಹುಡುಕಿ ಈ ಥರ ಎಲ್ಲ ಸೇರಿ ನಲವತ್ತಾರು ಅಲೆಮಾರಿ ಸಮಾಜಗಳು, ಅದರ ಜೊತೆಯಲ್ಲಿ ಇತರೆ ಸಮಾಜಗಳು ಸೇರ್ಕೊಂಡು ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಇದರಲ್ಲೇ ಬರ್ತಾರೆ. ಆಮೇಲೆ ಕಸಾಯಿ, ಕಸಾಬ, ಪೂರ್ಮಾಲಿ, ಪಿಂಜಾರ ಇವರು ಸಹ ಇದರಲ್ಲೇ ಬರ್ತಾರೆ. ಹಾಗಾಗಿ ಈ ಒಕ್ಕೂಟವನ್ನು ಪ್ರಾರಂಭ ಮಾಡ್ಕೊಂಡು ಮಾಡಿದ್ವಿ. ನನ್ನ ಹೆಸರು ಡಿ ಟಿ ಶ್ರೀನಿವಾಸ್ ಅಂತೇಳಿ, ಈಗ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಎಮ್ ಎಲ್ ಸಿ ಇದ್ದೇನೆ, ಒಕ್ಕೂಟದ ಅಧ್ಯಕ್ಷ ಇದ್ದೇನೆ, ಜೊತೆಗೆ ಯಾದವ ಕರ್ನಾಟಕ ರಾಜ್ಯ ಯಾದವ ಸಂಘದ ಅಧ್ಯಕ್ಷ ಇದ್ದೇನೆ. ಲೋಕೇಶಪ್ಪ ಅಂತೇಳಿ ಪ್ರಧಾನ ಕಾರ್ಯದರ್ಶಿಗಳು, ಮಹಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಶ್ರೀನಿವಾಸ್ ಅವರು ಅಂತೇಳಿ ಜೋಗಿ ಸಮಾಜದ ಅಧ್ಯಕ್ಷರಾದಂಥ ನಮ್ಮ ಕುಮಾರ್ ಅವರಿದ್ದಾರೆ, ಬೆಸ್ತ ಸಮಾಜದ ನಮ್ಮ ರಾಧಾಕೃಷ್ಣ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ದೊಬ್ಬಿದಾರ ಸಮಾಜದ ಅಧ್ಯಕ್ಷರಂತ ರಂಗಪ್ಪ ಇದ್ದಾರೆ, ರಾಮಕೃಷ್ಣ ಇದ್ದಾರೆ, ಮತ್ತೆ ರಿಟೈರ್ಡ್ ಅಸಿಸ್ಟೆಂಟ್ ಕಮಿಷನರ್ ಕಮರ್ಸ್ ಗೊಲ್ಲ ಸಮಾಜದ ಪ್ರಧಾನ ಕಾರ್ಯದರ್ಶಿ ಜೋಗಿ ನಮ್ಮ ಏನು ಗೂರ್ಖ ಸಮಾಜದ ರಾಜ್ಯಾಧ್ಯಕ್ಷರಿದ್ದಾರೆ. ಖಂಡಿತ ಅದು ಈಗಿನ ಕಾಲಘಟ್ಟಕ್ಕೆ ಅವೈಜ್ಞಾನಿಕ. ನಾವುಗಳು ದೇವರಾಜ ಅರಸು ಪೀರಿಯಡ್ ಇಂದ ಸವಲತ್ತು ಪಡೆಯುವ ಸಂದರ್ಭದಲ್ಲಿ ಅಲೆಮಾರಿ ಸಮಾಜಗಳೇನಿದ್ದಾವೆ ಶಿಕ್ಷಣಕ್ಕೆ ಆ ಸವಲತ್ತನ್ನು ಕೊಟ್ಟಿದ್ರು. ಈಗ ಇವರು ಇಲ್ಲಿ ಕೆನೆ ಪದರನ ನಮ್ಗೆ ಅಳವಡಿಸಿದ್ರೆ ಖಂಡಿತ ಈ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಏನು ಆಯೋಗದ ಅಧ್ಯಕ್ಷಗಳಾದಂಥವ್ರು ಸಿಗುವಂತ ಒಂದು ಸವಲತ್ತನ್ನ ಕಸಿಲಿಕ್ಕೆ ಮಾಡಿರುವಂತ ಹುನ್ನಾರ ಅಂತೇಳಿ ನೇರೇ ಕೇಳ್ಬೋದು. ಉದಾಹರಣೆ, ಫೊರೆನ್ಸಿಕ್ ಸೈನ್ಸ್ ನಮ್ಮಲ್ಲಿ ಓದೋರು ಇರಲ್ಲ. ಫೊರೆನ್ಸಿಕ್ ಸೈನ್ಸ್ ಅಲ್ಲಿ ಹುದ್ದೆ ಅಳವಡಿಸಿದಾಗ ಈ ಪ್ರವರ್ಗ ಒಂದರವ್ರು ಯಾರು ಓದೇ ಇಲ್ಲ ಅಂದಾಗ ಆಟೋಮೆಟಿಕ್ ಆಗಿ that goes to general merit. ಅಂದ್ರೆ ಖಂಡಿತ ಒಂದು ಹುದ್ದೆ ನಮಗೆ ಸಿಗೋದನ್ನ ಕಸೀಲಿಕ್ಕೋಸ್ಕರವಾಗಿ ಕೆನೆ ಪದರನ್ನ ಅಳವಡಿಸುವಂತ ನೀತಿ. ಕೆನೆ ಪದರ ಯಾರಿಗೆ ಅಳವಡಿಸ್ಬೇಕು? ಅಲೆಮಾರಿಗಳಿಗೆ. ಅಲೆಮಾರಿಗಳ ಸಂಖ್ಯೆಯನ್ನು ಗುರ್ತಿಡಿಯೋದಾದ್ರೆ ಹೇಗೆ? ಅಲೆಮಾರಿಗಳಿಗೆ ನೆಲೆ ಇದೆಯಾ? ಒಂದು ಕಡೆಯಿಂದ ಒಂದು ಕಡೆ ಓಡಾಡುವಂತ ಈ ಸಮಾಜದ ಸಂಖ್ಯೆಯನ್ನ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯವಿದೆಯಾ? ಈ ತರ ನಲವತ್ತಾರು ಶಿಫಾರಸ್ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ, ಶಿಕ್ಷಣದ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣವಾಗಿ ಅರಿವಿಲ್ದಿರ ಮಾಡಿರುವಂತ ಇದೊಂದು ಶಿಫಾರಸ್ಸು ಅಂತೇಳಿ ನಾನು ಹೇಳಬಲ್ಲೆ.
ಸರ್, ಒಂದೇ ಒಂದು ನಿಮಿಷ. ಇವರುಗಳಿಗೆ ಆಧಾರ ಕೇಳಿದ್ದೆ ನಾವು.
ಆವಾಗ
ಅವ್ರಿಗೆ ನಿ- ನಿಖರ ನೆಲೆ ಇಲ್ಲದೆ ಇರೋದು ಜನ ಅಂತ ಸೀಮಿತಗೊಳಿಸ್ತೀರ?
ಅದನ್ನೇ ಇವತ್ತು ಹೇಳ್ತಿರೋ, ಸೀಮಿತಗೊಳಿಸ್ಲಿಕ್ಕೆ ಬರೋದೇ ಇಲ್ಲ, ಬರೋದೇ ಹೆಸರು ಹೇಳ್ದಿರೋರು ಇದ್ದಾರೆ, ನಿರಾಕ ಮಾಹಿತಿಯನ್ನು ನಿರಾಕರಿಸಿದವರು ಇದ್ದಾರೆ, ಹೌದಲ್ಲ?
ಬರೋದಿಲ್ಲ ಅಂತ.
ಹಾಗಾಗಿ ಈ ಬೆಂಗಳೂರು ಭಾಗದಲ್ಲಿ ಉದಾಹರಣೆಗೆ ಇದು ನನಗೂ ಸೇರಿ ನಿಮಗೂ ಸೇರಿ ಅನ್ವಯಿಸಿರುತ್ತೆ. ಬಿಲಾಗ ಅಂತರಾವಲೋಕನ ಒಂದ್ಸಲಿ ಚೆನ್ನಾಗಿರೋ ಐವತ್ನಾಲ್ಕು ಅಂಶಗಳು ಏನು ಒಳಗೊಂಡಿದ್ರು, ನಿಮ್ಗೆ ಎಷ್ಟು ಆಸ್ತಿ ಇದೆ, ಎಷ್ಟು ಬಾಡಿಗೆ ಬರುತ್ತೆ, ಇದು ನಿಮ್ಮ ಸ್ವಂತ ಕಟ್ಟಡನೇ, ಬೇರೆ ಬೇರೆ ಎಲ್ಲೆಲ್ಲ ಆಸ್ತಿ ಇದೆ ಅಂತ ಹೇಳಿ ಕೇಳಿದಾಗ ಸಹಜವಾಗಿ ಇದರಿಂದ ಏನೋ ಆಘಾತ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ನಿರಾಕರಿಸೋರು. ಪರ್ಟಿಕ್ಯುಲರ್ ಆಗಿ ಬೆಂಗಳೂರಲ್ಲಿ ಇವತ್ತೇನು ಸರ್ವೆ ಮಾಡೋ ಒಂದು ಕೋಟಿ ಸಂಖ್ಯೆಯನ್ನ ಸರ್ವೆ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಜನ ನಿಖರವಾಗಿ ಮಾಹಿತಿನ It's required also. ಆದ್ರೆ ಇವತ್ತು ಇದನ್ನು ಹೊರಗಡೆ ಬಂದ ಮಕ್ಕಳನ್ನೇ ಬೇರೆ ಮಾಡುವಂತ ವರದಿ ಆಗಿದೆ. ಜೊತೆಗೆ ಅಲೆಮಾರಿ ಅಲೆ ಅಲೆಮಾರಿ ಸಮಾಜಗಳಿಗೆ ಕೆನೆ ಪತ್ರದೊಳಗಡೆ ತಂದು ಅವ್ರಿಗೆ ಸಿಗುವಂತ ಒಂದೊಂದು ಇದೆ, ಒಂದೊಂದು ಅವಕಾಶ ಅನ್ನೋದು ಆಗಿದೆ. ಹಾಗಾಗಿ ಈ ಕೆನೆಪದರ ನೀತಿನ ಸಂಪೂರ್ಣ ವಿರೋಧ ಮಾಡ್ತೇವೆ. ಆದ ಅಂತದ್ದು ಅಲೆಮಾರಿ ಸಮಾಜಗಳಿಗೆ ಪ್ರವರ್ಗ ಒಂದಕ್ಕೆ ಯಾವ ಯಾವ ಕಾಲಕ್ಕೂ ಸಲ್ಲ ರೈಸ್ ಮಾಡಿದ್ದಾರೆ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಬೆಳಗಾಮಲ್ಲಿ ನಾವು ಒಂದು ಸಮಾಜ ನಮ್ಮ ಮಾಹಿತಿ ಯಾಕೆ ಅಲ್ಲೇ ಮಾಡ್ತಿದ್ದೇವೆ ಅಂದ್ರೆ ಹಣಬರ ಸಮಾಜ ಅಂತೇಳಿ ನನ್ನ ಸಮಾಜದ ಉಪಜಾತಿ ಹಣಬರ ಕರೀತಾರೋ ಎರಡೂವರೆ ಲಕ್ಷ ಸಂಖ್ಯೆ ಇದೆ ಅಲ್ಲಿ. ನಾವು ವಿಲೇಜ್ ವೈಸ್ ಸರ್ವೆ ಮಾಡಿ, ಆದ್ರೆ ಅವರು ಮದರ್ ಟಂಗ್ ಏನಂದ್ರೆ ಮರಾಠಿ. ಜಾತಿ ಬರ್ಸ್ಬೇಕಾದ್ರೂ ಮರಾಠಿಯಲ್ಲಿ ಬರ್ಸಿ. ಇವತ್ತೇನ್ ಮರಾಠಿಯಲ್ಲಿ ಒಂದು ಮೂವತ್ತು ಮೂವತ್ತ ಮರಾಠಿ ತೋರಿಸ್ತಾ ಇದಾರಲ್ಲ, ಟೋಟಲ್ ಸಮಾಜಗಳು ವಿಂಗಡಣೆ ಆಗ್ಬೇಕಾಗಿದೆ. ಆಗ ಮಾತ್ರನೇ ನಿಖರವಾಗಿ ಕೂಡ್ಕೊಳ್ಳುವಂತದ್ದಾಗುತ್ತೆ. ಇದೊಂದು ಹಣ ಕಾಸರಗೋಡು ಅಂತೇಳಿ ಏನು ಕೇರಳದಲ್ಲಿ ಗೊಡ್ರು ಅಂತ ಕರೆಯಲ್ಪಡ್ತಾರೆ, ಇಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿದೆ. ಖಂಡಿತ ಈ ಒಂದು ನಮ್ಮ ಮಾಧ್ಯಮ ಮಿತ್ರರು ನಮ್ಮಂತ ಸಣ್ಣ ಸಮಾಜಗಳಿಗೆ ಶಕ್ತಿ ಹೆಂಗ್ ಕೊಡ್ಬೇಕಂತ ಹೇಳಿದ್ರೆ ಈ ಮೂರು ಉದಾಹರಣೆ ಏನು, ಜಯಪ್ರಕಾಶ್ ಹೆಗಡೆ ಊರ್ ಸುತ್ತಮುತ್ತಲೂನೇ ಜೋಗಿ ಸಮಾಜ ಒಂದೂವರೆ ಸಾವಿರ ಇದ್ದು ಮುನ್ನೂರು ಅಂತ ಹೇಳಿದಾಗ ಅದು ಖಂಡಿತ ಆಘಾತ ಆಗುತ್ತೆ. ನಾನೇ ಕಾರ್ಯಕ್ರಮದಲ್ಲಿ ನಾನೇ ಹೋಗಿ ಅಡ್ರೆಸ್ ಮಾಡ್ತೇನೆ. ನಾವೆಲ್ಲ ಹೇಳ್ತಿದ್ದೇವೆ, ನಾವೇ ಒಂದು ಸರ್ವೆ ಮಾಡ್ಕೊಂಡಿದ್ದೇವೆ, ಏಳು ವರ್ಷದಿಂದ ಮಾಡ್ಕೊಂಡಾಗ ಕೊಡ್ಬೇಕು ಅಂತ ಹೇಳಿ ನಾವೇ ಮಾಡ್ಕೊಂಡಿದ್ದೇವೆ. ಪರ್ಸೆಂಟ್ ನಿಖರ ಇಲ್ಲದೆ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರತಕ್ಕಂತ ಏನು ರೆಕಮೆಂಡೇಶನ್ಸ್ ನ ಪೂರ್ಣ ಪ್ರಮಾಣದಲ್ಲಿ ನಾವು ತಿರಸ್ಕರಿಸ್ತೇವೆ ಕೆಟಗರಿ ಒನ್ನು. ಯಾಕಂದ್ರೆ ಅಪ್ಪ ಮಕ್ಕಳನ್ನ ಬೇರೆ ಮಾಡುವಂಥದ್ದಾಗಿದೆ, ಜೊತೆ ಜೊತೆಯಲ್ಲೇ ಉಪಜಾತಿಗಳನ್ನ ಬೇರೆ ಬೇರೆ ಕಡೆ ತಗೊಂಡೋಗಿ ಇಡುವಂಥದ್ದಾಗಿದೆ. ನನ್ನ ಜಾತಿ ಕೆಳಗಡೆ ಬರೋ ಒಂದು ಇಪ್ಪತ್ತಪ್ಪ ಉಪಜಾತಿಗಳು ನನ್ನ ಕೆಳಗಡೆ ಇರ್ಬೇಕಲ್ಲ. ಅವ್ರ ಕಲ್ಪನೆ ಏನಿದೆ ನೋಡಿ, ಈ ಹಿಂದುಳಿದ ವರ್ಗಗಳ ಬಗ್ಗೆ ಕಲ್ಪನೆ ಇಲ್ಲದೆ ಇರೋರು ಅಲ್ಲಿ ಕೂತ್ಕೊಂಡಾಗ ಯಾದವ ಅಂದ್ರೆ ಉತ್ತರ ಉತ್ತರ ಭಾರತ ಅಂತ ಅವ್ರ ತಲೆಯಲ್ಲಿ, ಇವ್ರು ಯಾರು ಉತ್ತರ ಭಾರತದಿಂದ ಬಂದ್ಬಿಟ್ರೆ ಯಾದವರು ಅಂತ. ನನ್ನ ಮಕ್ಳಿಬ್ರು ನಾನು ಯಾದವ ಅಂತ ಇಟ್ಟಿಟ್ಟಪ್ಪ ಉತ್ತರ ಭಾರತದವ್ರು ಆಗ್ತಾರೆ. ನನಗೆ ನನಗೆ ಜನ್ಮ ಕೊಟ್ಟಂತಾರಲ್ಲ ನನ್ನ ಮಕ್ಕಳು. ನನ್ನ ಮಕ್ಕಳನ್ನ ತಗೊಂಡೋಗಿ ಸಪ್ರೇಟ್ ರಿಸರ್ವೇಶನ್, ಅಪ್ಪ ಮಕ್ಕಳನ್ನ ತಗೊಂಡೋಗಿ ಸಪ್ರೇಟ್ ರಿಸರ್ವೇಶನ್, ಇದು ಯಾವ ಕಾರಣಕ್ಕೂ ಸಲ್ಲ. ಯಾಕಂದ್ರೆ ಇದು ಒಂದು ಉದಾಹರಣೆ ನಂದೇ ಹೇಳ್ಕೊಂತೇನೆ. ಅದೇ ತರ ಸಾಕಷ್ಟು ಜನ ಆ ಮುಲಾಯಂ ಸಿಂಗ್ ಯಾದವ್, ಲಾಲೂ ಪ್ರಸಾದ್ ಯಾದವ್ನ ನಾವು ಕರೆಸಿ ಸಮಾವೇಶ ಮಾಡಿದ್ವಿ ಎ ಕೃಷ್ಣಪ್ಪನವರಿದ್ದಾಗ. ಆ ಕಾಲಕ್ಕೆ ಆ ಕಾಲಕ್ಕೆ ಆ ಕಾಲಕ್ಕೆ ಎಲ್ಲ ಹುಟ್ಟಿದ ಮಕ್ಳಿಗೆಲ್ಲ ಕೊನೆಯಲ್ಲಿ ಯಾದವ್ ಯಾದವ್ ಅಂತ ಸೇರ್ಸ್ಕೊಂಡು ಅದೇನೋ ಒಂದು ಗೌರವ ಅನ್ನೋದು. ಒಂದಷ್ಟು ಪೂರ್ಣ ಚಾಮರಾಜನಗರ ಇರ್ಬೋದು, ಅಲ್ಲಿ ವೆಂಕಟರಮರೆಡ್ಡಿ ಇರ್ಬೋದು, ಅಲ್ಲೆಲ್ಲನೂ ಸರಿಸುಮಾರು ಸಂಖ್ಯೆಯಲ್ಲಿದೆ. ಬೆಸ್ತ ಇವತ್ತು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕ್ಷೇತ್ರಗಳು ಅಂತದ್ರಲ್ಲಿ ಅದನ್ನ ಯಾವುದೇ ಕಾರಣಕ್ಕೂ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರೋದನ್ನ ಒಂದು ಅದನ್ನ ಒಪ್ಲಿಕ್ಕೆ ಸಾಧ್ಯ ಬೇಕು. ನಮಗೆ ವರದಿನ ಆ ನೀವೇನು ಏನ್ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಖಂಡಿತ ಅದು ಆಗ್ಬೇಕು ಅಂತ ಹೇಳಿದ್ರೆ ತೆಲಂಗಾಣದಲ್ಲಿ ಆಗ್ತದೆ, ಮೀಸಲಾತಿನ ಒಪ್ಕೊಂಡಿರೋದಕ್ಕೆ ಅದು ಆಗ್ಬೇಕು. ಜೊತೆ ಈ ತರ ಅವೈಜ್ಞಾನಿಕವಾಗಿ ರೆಕಮೆಂಡೇಶನ್ ಪ್ರಾಕ್ಟಿಕಲ್ ಆಗಿ ನೀವು ಸಂಸದರಾಗು ಶಾಸಕ ಸಮಾಜ ಏನೆಲ್ಲ ಅಂತ ಹೇಳಿದಾಗ ಆ ಜೋಗಿ ಸಮಾಜದ ನೋಡೋಷ್ಟಕ್ಕೆ ನಿಮ್ಗೆ ನಮ್ಮ ಮೂರು ಸುತ್ತ. ನಾಗನೂರ್ ಆಯೋಗ ಇರ್ಬೋದು, ಹಾವನೂರ್ ಆಯೋಗ, ಓ ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಸರ್ ರವಿಕುಮಾರ್ ಖಂಡಿತ ನಾವು ಅವ್ರನ್ನ ಅಭಿನಂದಿಸ್ತೇವೆ. ಅದೇ ನಿಟ್ಟಿನಲ್ಲಿ ಈ ತರ ಡಿವೈಡ್ ಮಾಡೋಕ್ಕೆ ಕೊಟ್ಟಿರತಕ್ಕಂಥ ಜಯಪ್ರಕಾಶ್ ಹೆಗ್ಗಡೆ ಅವರ ಏನು ಆ ವರದಿಯ ಒಂದಷ್ಟು ಸಾರಾಂಶಗಳು ನಮಗೆ ಮಾಧ್ಯಮ ಮುಖಾಂತರ ಬಂದಿತ್ತು. ಅದರ ಅದರ ವಿಚಾರವಾಗಿ ಇವತ್ತು ನಾವು ಮಾತಾಡ್ತಿದ್ದೇವೆ. ಖಂಡಿತ ನಾಳೆ ಹದಿನೇಳನೇ ತಾರೀಕು ಪೂರ್ಣ ಪ್ರಮಾಣದಲ್ಲಿ ಇದು ಎಷ್ಟು ಮಟ್ಟಕ್ಕೆ ಒಪ್ಪಿಕೊಂಡಾಗ, ಪೂರ್ಣ ಪ್ರಮಾಣದಲ್ಲಿ ಬಂದಾಗ ಮತ್ತೊಮ್ಮೆ ನಾವು ಸಾಧಕ ಬಾಧಕಗಳ ಬಗ್ಗೆ ತಮ್ಮ ಮುಂದೆ ಬಂದು ಹೇಳ್ಕೊಂತೇವೆ. ಆ ನಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರು ಇದ್ರ ಬಗ್ಗೆ ಒಂದಷ್ಟು ಬೆಳಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ತೊಂಬತ್ತೈದು ಜಾತಿಗಳು, ಮುನ್ನೂರ ಎಪ್ಪತ್ತಾರು ಉಪಜಾತಿಗಳಿದ್ದಾವೆ. ಉಪಜಾತಿಗಳನ್ನ ಜಾತಿಯಿಂದ ಬೇರ್ಪಡಿಸುವಂತ ಆದಾಗ ಖಂಡಿತಲ್ಲಿ ಆ ಸಮಾಜದ ಉಪಜಾತಿಗಳೇ ಬೇರೆ ಬೇರೆ ಕಡೆ ಗುರುತು ಅವರವರಲ್ಲೇ ಒಂಥರ ವ್ಯತ್ಯಾಸದ ಮನೋಭಾವ ಬರುತ್ತೆ ಅಂತೇಳಿ ಹೇಳ್ತಾ ನೀವು ಇದ್ರ ಬಗ್ಗೆ ಬೆಳಕು ಚೆಲ್ತೀರಾ. ಹದಿನೇಳನೇ ತಾರೀಕಿಗೆ ನಾವು ಸಹ ಕಾಯ್ತಾ ಇದ್ದೇವೆ. ಜೊತೆಯಲ್ಲಿ ಇವರ ಏನು ರೆಕಮೆಂಡೇಶನ್ಸ್ ನಾವು ಒಪ್ಪುವಂಥದ್ದಲ್ಲ. ಆ ಹಿಂದೆನೂ ಸಹ ಹಿಂಗೆ ಆಗಿತ್ತು. ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಲೆಮಾರಿ ಅಲ್ಲದೆ ಇರುವಂತಂದು ಅಧ್ಯಕ್ಷ ಮಾಡಿದ್ರು ಹಿಂದಿನ ಸರ್ಕಾರ. ನಾವು ಅದಕ್ಕೆ ಅಲೆಮಾರಿ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಮಾಡಿದ್ರೆ ಏನು I am not A ಅಲೆಮಾರಿ ಆಗಿರಲ್ವಲ್ಲ. ಒಂದು ಅವರಿಗೆ ಅವರ ಸ್ಥಿತಿಗತಿಗಳಿಗೆ ಪೂರಕವಾಗಿ ಯಾವ್ದಾದ್ರು ಯೋಜನೆಗಳು ಸವಲತ್ತುಗಳು ತರೋದಕ್ಕೆ ಅಲೆಮಾರಿ ಅಲ್ಲದೆ ಇರೋರನ್ನು ಕೂರಿಸಿದಾಗ ಅದೇ ಯೋಗದಲ್ಲಿ ಸಮಾಜಗಳ ಸ್ಥಿತಿಗತಿಗಳು ಗೊತ್ತಿರೋರು ಕೂತ್ಕೊಂಡಾಗ ಖಂಡಿತ ಒಂದಷ್ಟು ನ್ಯಾಯ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಅಲೆಮಾರಿ ಏನು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಾವು ಒಂದು ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನು ಬೆಳಗಾಂ ಭಾಗದಲ್ಲಿ ಹಣಬರಗೊಲ್ಲರೆಲ್ಲ ಸೇರಿ ನಾವು ಮಾಡ್ತಿದ್ದೇವೆ. ಚಿಕ್ಕೋಡಿಯಲ್ಲಿ, ಚಿಕ್ಕೋಡಿ ನಗರ ಪಟ್ಟಣದಲ್ಲಿ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಆವತ್ತು ಸಹ ಈ ವಿಚಾರಗಳನ್ನು ಅವ್ರ ಗಮನಕ್ಕೆ ನಾವು ತರ್ತೇವೆ. ಯಾಕಂದ್ರೆ ಮಾಡ್ತಾ ಇರೋ ಉದ್ದೇಶನೇ ಮರಾಠಿ ಸ್ಪೀಕಿಂಗ್ ಏನು ನನ್ನ ಸಮಾಜ ಇದೆ, ಅವರು ಸಂಖ್ಯೆ ಇವತ್ತು ಖಂಡಿತ ನಮ್ಮಿಂದ ಬಿಟ್ಟೋಗಿರೋದೇ ನಮಗೆ. ಇಷ್ಟು ವಿಚಾರಗಳಂತ ತಮ್ಗೆ ಹೇಳ್ತಿದ್ದೇನೆ. ಏನಾದ್ರೂ ಇದ್ರೆ ದಯವಿಟ್ಟು ತಮ್ಗೆ ಹೇಳಿದ್ರೆ ನಾನು ಹೇಳ್ತೀನಿ.